ನಟ ಗಣೇಶ್ ಅವರ ಬಗ್ಗೆ ಬರ್ತಾರಂತ ಅತಿ ದೊಡ್ಡ ಸುದ್ದಿ ಅಂತಲೂ ಕೂಡ ಇದನ್ನು ಹೇಳ್ಬೋದು ಸ್ನೇಹಿತರೆ. ಯಾಕೆಂದರೆ ನಟ ಗಣೇಶ್ ಅವರು ಚಿತ್ರರಂಗದಲ್ಲಿ ಕಂಡಂತೆ ಮೀರು ನಾಯಕ ನಟ ಅಂತ ಹೇಳ್ಬೋದು ಮತ್ತು ಹ್ಯಾಂಡ್ಸಮ್ ಹೀರೋ ಅಂತಲೂ ಕೂಡ ಅವ್ರನ್ನ ಹೇಳ್ಬೋದು. ಇಂಥ ನಟ ಇನ್ನಿಲ್ಲ ಅನ್ನೋದು ನಿಜ ಕೂಡ ಆಗದಕ್ಕೆ ರೀತಿ ಸುದ್ದಿ ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕೆಂದರೆ ನಟ ಗಣೇಶ್ ಅವರು ಚಲ್ಲಾಟ, ಮುಂಗಾರು ಮಳೆ, ಈಗ ಸರಳ ಸಿನಿಮಾಗಳನ್ನು ಬ್ಲಾಕ್ ಬಸ್ಟರ್ ಸಿನಿಮಾಗಳನ್ನು ಕೊಟ್ಟಂಥವ್ರು. ಇತ್ತೀಚೆಗೆ ಬಂದಂಥ ಸಖತ್ತು, ಸ್ಟೈಲ್ ಕಿಂಗು, ಆರೆಂಜು, ಈ ಥರ ಎಲ್ಲ ಸಿನಿಮಾಗಳು ಬ್ಯಾಕ್ ಟು ಬ್ಯಾಕ್ ಫ್ಲಾಪ್ ಆಗ್ತಾನೆ ಹೋಯಿತು. ಅವರು ಕತೆ ಆಯ್ಕೆಯಲ್ಲಿ ತಪ್ಪಾಗಿದ್ದೇ ಕಾರಣ ಅಂತಲೂ ಸಹ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ಆ ಥರ ಫ್ಲಾಪ್ಗಳಾದವು ಅಂತಲೂ ಸಹ ಹೇಳ್ತಿದ್ದಾರೆ. ಇನ್ನು ಹೀಗೆ ಇರುವಂಥ ಸಂದರ್ಭದಲ್ಲಿ ನಟ ಗಣೇಶ್ ಅವರು ಸ್ವಂತ ಉದ್ಯಮವನ್ನು ಮಾಡಿದ್ದಾರೆ, ಸಾಕಷ್ಟು ದೊಡ್ಡ ಉದ್ಯಮಗಳನ್ನು ಮಾಡಿದ್ದಾರೆ. ಆ ಉದ್ಯಮದ ಕಡೆ ಮತ್ತಷ್ಟು ಒಲವು ಕೊಟ್ಟಿದ್ದಾರೆ ಅಂತಲೂ ಕೂಡ ಹೇಳಲಾಗ್ತದೆ. ಹೌದು, ಹೀಗೆ ಸಾಕಷ್ಟು ಅವರು ಉದ್ಯಮದ ಕಡೆ ಒಲವು ಮಾಡೋದ್ರಿಂದನೇ ಅವರು ಕಂಪ್ಲೀಟಾಗಿ ಚಿತ್ರರಂಗದಿಂದ ಹಿಂಗೆ ದೂರ ಉಳ್ಕೊಂಡಿದ್ದಾರೆ ಅಂತಲೂ ಸಹ ಹೇಳಲಾಗುತ್ತೆ. ಹೀಗಾಗಿಯೇ ಅವರು ಈಗಿರೋ ಮಾಹಿತಿಗಳ ಪ್ರಕಾರ ಸಕಲೇಶ್ಪುರ ಕಡೆ ಮತ್ತು ಬೆಂಗಳೂರಿಂದ ಔಟ್ಸ್ಕಟ್ಟಲ್ಲಿ ಸಾಕಷ್ಟು ರೆಸಾರ್ಟ್ಗಳು ಕೂಡ ನಿರ್ಮಾಣ ಮಾಡಿದ್ದಾರೆ, ಹೋಟೆಲ್ ನಿರ್ಮಾಣ ಮಾಡಿದ್ದಾರೆ, ಉದ್ಯಮದ ಕಡೆ ಒಲವು ಕೊಟ್ಟು ಸಾಕಷ್ಟು ಜನ ಕೆಲಸ ಕೊಟ್ಟಿದ್ದಾರೆ ಅಂತಲೂ ಕೂಡ ಮಾಹಿತಿಗಳಿದೆ. ಹೀಗಾಗಿ ಅವರು ಕಂಪ್ಲೀಟ್ ಚಿತ್ರರಂಗ ದೂರ ಉಳ್ಕೊಂಡಿದ್ದಾರೆ ಅಂತಲೂ ಕೂಡ ಹೇಳಲಾಗುತ್ತೆ. ಹೀಗಾಗಿ ನಟ ಗಣೇಶ್ ಅವರು ಇಂದು ನೆನಪಾಗಿ ಅಥವಾ ಇನ್ನಿಲ್ಲವಾಗಿದ್ದಾರೆ ಅಂತಲೂ ಸಹ ಹೇಳ್ಬೋದು ಸದ್ಯಕ್ಕೆ.